ನಮಗೆಲ್ಲರಿಗೂ ಒಂದು ರೀತಿಯ ಸಂತೋಷವನ್ನು ಉಂಟು ಮಾಡ್ತದೆ. ಈ ಒಂದು ನೌಕರಿ ಅಂತಕ್ಕಂಥದ್ದು, ನೌಕರಿಗೆ ಹೋದ ಮೇಲೆ ನಿವೃತ್ತಿ ಹೊಂದಲೇಬೇಕು. ಸೇರೋದು ಒಂದು ಸಂತೋಷ ಆದರೆ ಬಿಡುಗಡೆ ಆಗ್ತಕ್ಕಂಥದ್ದು ಒಂದು ದುಃಖ ಮನುಷ್ಯನಿಗೆ. ಯಾಕೆಂದರೆ ಇಷ್ಟು ಬೇಗ ನಾವು ನಿವೃತ್ತಿ ಆಗ್ಬಿಟ್ಟು, ಈಗಾಗಲೇ ನನಗೆ ಇಪ್ಪತ್ತು ವರ್ಷ ಆಯಿತು ನಿವೃತ್ತಿಯಾಗಿ. ಎರಡು ಸಾವಿರದ ನಾಲ್ಕರಲ್ಲಿ ನಾನು ನಿವೃತ್ತಿಯಾಗಿದ್ದು ಸೋಲೂರು ಹೈಸ್ಕೂಲಲ್ಲಿ. ಆದ್ದರಿಂದ ಮಧ್ಯೆ ಹಲವಾರು ಪ್ರಸಂಗಗಳು ಬರ್ತವೆ, ಘಟನೆಗಳು ನಡೀತವೆ, ನೌಕರಿಗೆ ಅಡಚಣೆಯನ್ನು ಉಂಟಾಗ್ತಕ್ಕಂಥ ಪ್ರಸಂಗಗಳು ಬರ್ತವೆ, ಮತ್ತು ಜೀವನದಲ್ಲಿ ಕಷ್ಟ ಸುಖಗಳನ್ನು ಅನುಭವಿಸ್ಬೇಕಾದಂಥ ಪ್ರಸಂಗಗಳು ಬರ್ತವೆ. ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಒಂದು ಜೀವನದ ಬಗ್ಗೆ ಹೇಳಬೇಕು ಅಂದರೆ, ನಾವು ಸುಮಾರು ಹದಿನೈದು ಹದಿನೆಂಟು ವರ್ಷಗಳ ಕಾಲ ಬಸ್ನಲ್ಲೇ ಓಡಾಡಿದ್ದೀನಿ. ನಮ್ಮೂರಿಂದ ಗುಡೇಮಾರನಹಳ್ಳಿ ಸೋಲೂರು ಹೈಸ್ಕೂಲ್ಗೆ. ಗುಡೇಮಾರನಹಳ್ಳಿ ಸ್ಕೂಲು ಹದಿನೈದು ವರ್ಷ, ಸೋಲೂರು ಹೈಸ್ಕೂಲ್ನಲ್ಲಿ ಎರಡು ವರ್ಷ ಹೆಡ್ ಮಾಸ್ಟರ್ ಆಗಿದ್ದೆ. ಆ ಪ್ರಸಂಗಗಳಲ್ಲಿ ಅನೇಕ ಪ್ರಸಂಗಗಳು ಬರ್ತವೆ, ಅವೆಲ್ಲವನ್ನು ನಾನು ಹೇಳಕ್ಕೆ ಹೋಗಲ್ಲ. ಆದರೆ ಈ ಒಂದು ಗುಡೇಮಾರನಹಳ್ಳಿ ಶಾಲೆಗೆ ಬರುವಾಗ ನಾನು ಸಿದ್ಧಗಂಗಾ ಮಠದಲ್ಲಿ ಹೈಯರ್ ಪ್ರೈಮ ಹೈಯರ್ ಸ್ಕೂಲ್ನಲ್ಲಿದ್ದೆ. ಟ್ರಾನ್ಸ್ಫರ್ ಆಯಿತು. ಟ್ರಾನ್ಸ್ಫರ್ ಆದಾಗ ನಾವು ಪೂಜ್ಯ ಶ್ರೀಗಳನ್ನು ಕೇಳಿದಾಗ ಹೋಗಿ ಅವರು ಒಂದು ಮಾತನ್ನು ಹೇಳಿದ್ರು ನನಗೆ. ಬೆಳಿಗ್ಗೆ ಸ್ಕೂಲ್ ಪ್ರಾರಂಭ ಆಗುವಾಗ ಒಂದು ಬಸ್ ಹೋಗುತ್ತೆ, ಸ್ಕೂಲ್ ಬಿಡುವಾಗ ಒಂದು ಬಸ್ ಬರುತ್ತೆ, ನಿನಗೆ ಏನೂ ತೊಂದರೆ ಆಗೋದಿಲ್ಲ, ನೀನು ಹೋಗು ಅಂತ. ಆದರೆ ಅವರು ಏನೋ ಒಂದು ಗುರಿ ಇಟ್ಕೊಂಡು ಆವತ್ತಿನ ದಿವಸ ನನಗೆ ಹಾಗೇಳಿ ಆಶೀರ್ವಾದ ಮಾಡಿ ನಿಮ್ಮ ಸ್ಕೂಲಿಗೆ, ನಮ್ಮ ಸ್ಕೂಲಿಗೆ, ಈಗ ಅವತ್ತು ನಿಮ್ಮ ಸ್ಕೂಲು, ಇವತ್ತು ನಮ್ಮ ಸ್ಕೂಲು, ಆ ಸ್ಕೂಲಿಗೆ ನಾನು ಬಂದೆ. ಬಂದರೆ ಬಂದ ದಿವಸವೇ ಒಂದು ಘಟನೆ ನಡೀತು, ದೊಡ್ಡದಾದ ಘಟನೆ. ಶಾಲೆಗೆ ರಜಾ ಕೊಟ್ಟು ಊರಿನ ಜನರೆಲ್ಲರೂ ಸೇರಿ ಒಂದು ಪಂಚಾಯತಿ ಸೇರಿ ಆಗ್ತಕ್ಕಂಥ ಒಂದು ಘಟನೆ. ಆವಾಗ ನನಗೆ ಸ್ವಲ್ಪ ಬೇಸರ ಆಯ್ತು, ಏನು ಇಂಥ ಸ್ಥಳಕ್ಕೆ ತಂದು ನಾನು ಹಾಕ್ಬಿಟ್ರಲ್ಲ, ನಾನು ಇಲ್ಲಿ ನಿರ್ವಹಿಸ್ತೀನಿ ಆ ಕೆಲಸನ ಅನ್ನೋ ಒಂದು ಮಟ್ಟಕ್ಕೆ ಭಾಳ ದೀರ್ಘವಾಗಿ ಆಲೋಚನೆ ಮಾಡಿದೆ. ಆಮೇಲೆ ಆಮೇಲೆ ಸ್ವಲ್ಪ ಸ್ವಲ್ಪ ಒಂದು ವರ್ಷ ಆಗಬಹುದು ಸ್ವಲ್ಪ ಸಂಕೋಚನೆ ಇತ್ತು. ಆ ಎರಡನೇ ವರ್ಷಕ್ಕೆ ನಾನು ಆ ಒಂದು ಶಾಲೆಗೆ ಹೊಂದ್ಕೊಳ್ತಕ್ಕಂಥ ಪ್ರಸಂಗ ಅಲ್ಲಿಯೇ ಬಂತು.
ಈ ಮಧ್ಯೆ ನಮ್ಮ ನಿಮ್ಮ ಒಂದು ಸಂಪರ್ಕ ಅರವತ್ತು ವರ್ಷಗಳ ಕಾಲ, ಮೂವತ್ತೆರಡೂವರೆ ವರ್ಷಗಳ ಕಾಲ ನಡೆಯಿತು ವಿದ್ಯಾರ್ಥಿಗಳ ಶಿಕ್ಷಕರ ಒಂದು ಸಂಬಂಧ. ಆಮೇಲೆ ನಾನು ಮೊದಲು ಬಂದಿದ್ದೆ, ಆಮೇಲೆ ನಾರಾಯಣಪ್ಪರು ಬಂದಿದ್ರು, ಆಮೇಲೆ ಕೆ ಜಿ ಎಂ ಬಂದರು.
ಕೆ ಜಿ ಎಮ್ ಬಂದರು ಸರ್ ಗುರುಗಳೇ.
ಹಾಂ, ಹೌದಾ?
ಕೆ ಜಿ ಎಮ್ ಬಂದಮೇಲೆ ಎನ್ ಆರ್ ಬಂದಿದ್ದು. ಬಿ ಎಸ್ ಬದಲಾಗಿ ಕೆ ಜಿ ಎಮ್ ಬಂದರು, ಎಸ್ ಜಿ ಬದಲಾಗಿ ಎನ್ ಆರ್ ಬಂದರು.
ಹ್ಞೂ,
ಏನಾರು
ಹಾಂ, ಇರಲಿ, ಹಾಂ, ಹಿಂದೆ ಇರಲಿ. ಒಟ್ಟಿನಲ್ಲಿ ಹೀಗೆ ನಾನು ಅವರಿಗೆ ಹಿರಿಯ, ನಿಮ್ಮೆಲ್ಲರಿಗೂ ಹಿರಿಯ ಶಿಕ್ಷಕರು. ನಾವು ಪಾಠ ಪ್ರವಚನ ಮಾಡುವಾಗ ಹಲವಾರು ರೀತಿಯ ಒಂದು ನಿಯಮಬದ್ಧವಾದ ಒಂದು ಕಾನೂನಿನ ಅಡಿಯಲ್ಲಿ ನಿಮಗೆ ಪಾಠ ಪ್ರವಚನವನ್ನು ಮಾಡಿ ಆ ಒಂದು ಸಂದರ್ಭದಲ್ಲಿ ನಿಮಗೆ ಶಿಕ್ಷೆ ಮತ್ತು ಕಠಿಣವಾದ ಮಾತುಗಳು ಮತ್ತು ಕಠಿಣವಾದ ನಿಯಮಗಳು ಇವೆಲ್ಲವನ್ನು ನಾನು ಸ್ವಲ್ಪ ಕಂಡೀಷನ್ನಾಗಿ ನಡ್ಕೊಂಡು ಬರ್ತಾಯಿದ್ದೆ. ಆದ್ದರಿಂದ ಆಗ ನಿಮಗೆ ಒಂದು ರೀತಿಯಲ್ಲಿ ಬೇಸರ ಆಗಿರ್ಬೋದು. ಇವತ್ತು ನಾನು ನಿಮಗೆ ಚೆನ್ನಾಗಿ ಕಾಣ್ತಾ ಇದ್ದೀನಿ.
ಅದೇ ವ್ಯಾಕರಣದಲ್ಲಿ ಫೇವ್ರೆಟ್ ಟೀಚರ್ ನಮಗೆ ಯಾಕೆ ಸರ್ ಹಂಗೆ ಅನ್ಕೊಳ್ಳಿ.
ಗೊತ್ತಾಯ್ತಾ?
ಗುರುಗಳೇ, ಅವತ್ತು ಬೇಸರ ಆಗಿದ್ದಕ್ಕೆ ನಿಮ್ಮ ಮುಂದೆ ಇವತ್ತು ನಮ್ಮ ಜನ ಕಾಣ್ತದೆ.
ಇವತ್ತು ಇವತ್ತು ವ್ಯಾಕರಣ ಹೇಳಿದ್ರೆ ನಾವು ಎಮ್ ಸಿ ಹೇಳ್ಕೊಟ್ರು ಅಂತಾನೆ ಹೇಳ್ತೀವಿ ಸರ್ ನಾವು.
ಆವತ್ತು ನಾನು ಹೇಳಿದ್ದೆ, ಅರ್ಥ ಮಾಡ್ಕೊ.
ಅವತ್ತು ಹೌದು.
ಹಿಂದೆ ಇವತ್ತು ನಾನು ನಿಮ್ಮ ಮುಂದೆ ನಿಂತಿದ್ದೀನಿ,
ನಾನು ಇವತ್ತು ಹೇಳ್ತೀನಿ.
ಹಾಂ,
ಯಾವ ಬೇಸರವೂ ಇಲ್ಲ. ಯಾರಿಗಾದ್ರೂ ಬೇಸರ ಇದೆಯಾ?
ಇಲ್ಲ ಸರ್.
ಏನಿಲ್ಲ. ಕಾರಣ, ನಾನು ಇಲ್ಲಿನವರೆಗೂ ಅನೇಕ ವಿದ್ಯಾರ್ಥಿಗಳ ಒಂದು ಸಂಪರ್ಕವನ್ನು ಮಾಡ್ಕೊಂಡಿದ್ದೀನಿ. ಪೋಷಕರ ಸಂಪರ್ಕ ಇದೆ. ಉಡೇಮಾರ್ನಳ್ಳಿ ಸುತ್ತಮುತ್ತಲು ಯಾವ ಊರಿಗೆ ಹೋದರೂ ಎಲ್ಲ ರೀತಿಯಿಂದಲೂ ಒಬ್ಬರಲ್ಲ ಒಬ್ಬರು ಪೋಷಕರ ಒಂದು ಪರಿಚಯ ನನಗಿದೆ. ಸಾಲದಕ್ಕೆ ಆವಾಗ ನಿಮ್ಮ ಒಂದು ಏಳಿಗೆಗೆ ಪೋಷಕರನ್ನು ಪರಿಚಯ ಮಾಡ್ಕೊಳ್ತಾ ಇದ್ದೆ. ಯಾಕೆಂದ್ರೆ ನನ್ನ ಕೆಲಸ ಆವಾಗ ಒಂದೆರಡು ವರ್ಷ ಆದಮೇಲೆ, ಮೂರು ವರ್ಷ ಆದಮೇಲೆ ಈ ಸೀನಿಯರ್ ಇರ್ತಕ್ಕಂಥ ಅಧ್ಯಾಪಕರನ್ನೆಲ್ಲ ಬೇರೆ ಕಡೆ ಬೇರೆ ಬೇರೆ ಕಡೆ ವರ್ಗಾವಣೆ ಮಾಡಿ ನನ್ನೇ ಅಲ್ಲಿಗೆ ಮುಖ್ಯಸ್ಥನಾಗಿ ಮಾಡಿಬಿಟ್ರು. ನನ್ನ ಕೆಲಸ ಏನು, ಬರೋರನ್ನ ಕರ್ಕೊಳ್ಳೋದು, ಹೋಗೋರನ್ನ ಕಳಿಸೋದು.
ಕಳ್ಸೋದು.
ಸುಮಾರು ಆರು ಜನ ಹೆಡ್ ಮಾಸ್ಟ್ರು ಹೋಗ್ಯವ್ರೆ, ಆರು ಜನ ಹೆಡ್ ಮಾಸ್ಟ್ರು ಬಂದವ್ರೆ.
ಹೌದು.
ಅವ್ರನ್ನ ಕಳಿಸೋದು, ಕರ್ಕೊಂಬರೋದು. ಸ್ಕೂಲ್ನಲ್ಲಿ ಯಾವುದಾದ್ರೂ ಘಟನೆ ನಡೆದರೆ ಅದಕ್ಕೆ ಮುಂದಾಳತ್ವವನ್ನು ವಹಿಸೋದು.
ಆದರೂ ನೀವು ನಮಗೆ ಎಸ್ ಎಸ್ ಎಲ್ ಸಿ ಮಾಡಿಸ್ಕೊಳ್ಳೋಕ್ಕೆ ನಿಮ್ಮದೇ ಹೆಡ್ ಮಾಸ್ಟ್ರು ಸೈನ್ ಹಾಕಿರೋದು.
ಇರಲಿ, ಸೈನು ಹಾಕಿದ್ದೀನಿ, ಪರೀಕ್ಷೆನೂ ಮಾಡಿದ್ದೀನಿ, ಅದೆಲ್ಲ ಇರಲಿ.
ಎಮ್ ಸಿ.
ಆದರೆ ಒಂದು ಸಂತೋಷ ಏನು ಅಂದರೆ, ಈ ಎಸ್ ಎಲ್ ಸಿ ಎಕ್ಸಾಮನ್ನು ನಾನು ಸುಮಾರು ಹತ್ತು ಸಾರಿ ಮಾಡಿದ್ದೀನಿ.
ಎಸ್ ಎಲ್ ಸಿ ಪರೀಕ್ಷೆಗಳನ್ನು ಸೋಲೂರಿಗೆ ಎರಡು ವರ್ಷ ಇಲ್ಲಿ ಮಾಡಿದ್ವಿ. ಆ ಸಂದರ್ಭದಲ್ಲಿ ಎಲ್ಲ ಶಾಲೆಗಳಲ್ಲಿ ಒಂದು ಘಟನೆಗಳು, ಹೊರಗಡೆ ಗಲಾಟೆ ಇವೆಲ್ಲ ನಡೀತಾ ಇತ್ತು. ಆದರೆ ನಮ್ಮ ಸ್ಕೂಲ್ನಲ್ಲಿ ಯಾವ ಘಟನೆ, ಗಲಾಟೆ ಇಂಥವು ನಡೆಯೋಕ್ಕೆ ಅವಕಾಶವನ್ನು ಕೊಡ್ತಿರಲಿಲ್ಲ. ಕಾರಣ ಏನು ಅಂದರೆ, ನೀವು ನಿಮ್ಮ ಸಂಬಂಧಿಕರು ಪರೀಕ್ಷೆ ನಡೆಯುವ ಸಂದರ್ಭದಲ್ಲಿ ಯಾರಾದರೂ ಬಂದರು ಅಂದರೆ ಸಾಯಂಕಾಲ ಕಾಲೇ ಅವ್ರ ಮನೆ ಹತ್ರ ನಾವು ಹಾಜರಾಗಿರ್ತಿದ್ದು, ನಾನು ಎಸ್ ಆರ್ ಸಿ.
ಎಸ್ ಅರ್ತಿಗೂ ಬಂದಿದ್ರು ಹುಡುಕೊಂಡು
ಹಾಂ,
ಊರಿಗೆ ಬಂದು ಅರ್ತಿಗೂ ಬಂದಿದ್ರು.
ಆದ್ದರಿಂದ ಯಾರೂ ಬರ್ತಿರಲಿಲ್ಲ, ನನ್ನ ಕೆಲಸ ಸುಗಮವಾಗ್ತಿತ್ತು.
ನಮ್ಮನ್ನು ಬಿಡಕ್ಕೆ ಬಂದಿದ್ರು.
ಮತ್ತು
ಇರಲಿ ಬಿಡು ಶಿವಕುಮಾರ್, ಅದು ಅದು ಇರಲಿ.
ಡ್ಯಾನ್ಸ್ ಬಿಡಕ್ಕೆ ಬಂದಿದ್ರು.
ಇನ್ನೊಂದು ಸಂತೋಷ ಏನು ಅಂದರೆ, ಎಸ್ ಎಲ್ ಸಿ ಪರೀಕ್ಷೆ ಮಾಡುವಾಗ ನನ್ನ ಕೈ ಕೆಳಗೆ ಓದಿ ಶಿಕ್ಷಕರಾಗಿರ್ತಕ್ಕಂಥವ್ರನ್ನ ಕರ್ಕೊಂಡು
ನೈಟ್ ನೈಟ್ ಬಿಡಕ್ಕೆ ಬಂದಿದ್ರು.
ಏ ಅಲ್ಲಿ ಇನ್ನೂ ಚೇರು ಎತ್ಕೋ ಒಳಗಡೆ ಇಲ್ವ ಚೇರು ಒಳಗಡೆ ಎತ್ಕೋ.
ನಾನು ಪರೀಕ್ಷೆ ಮಾಡಿದ್ದೀನಿ. ಆಗ ನನ್ನ ಈ ಶಿಕ್ ವಿದ್ಯಾರ್ಥಿಗಳು ಏನು ಮಾಡೋರು ಅಂದರೆ, ಎಲ್ಲ ವ್ಯವಸ್ಥೆನೂ ಅವರೇ ಮಾಡೋರು, ನಾನು ಸುಮ್ಮನೆ ಸೈನ್ ಹಾಕೋದು. ಹಾಗೆಲ್ಲ ನನಗೆ ಸಪೋರ್ಟಾಗಿ ಮಾಡಿದ್ದಾರೆ. ಇದು ಒಂದು ಅನುಭವ ಜೀವನದಲ್ಲಿ. ಮತ್ತು ಒಂದು ಇನ್ನೊಂದು ವಿಚಾರ ಏನು ಅಂದರೆ, ನನ್ನ ನನ್ನ ನೆಲಮಂಗಲದಲ್ಲಿ ಬಹಳ ಮಂದಿ ಇದ್ದಾರೆ. ಬಸ್ನಲ್ಲಿ ಹೋಗುವಾಗ, ರೋಡ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಎಲ್ಲಾದರೂ ಕಂಡರೆ ಓಡಿ ಬಂದು ಮಾತನಾಡ್ಸ್ತಕ್ಕಂಥ ಒಂದು ಅಭ್ಯಾಸವನ್ನು ನನ್ನ ಶಿಕ್ಷಕರು ಅಲ್ಲ ವಿದ್ಯಾರ್ಥಿಗಳು
ಅಯ್ಯ.
ತಿಳ್ಕೊಂಡಿದ್ದಾರೆ, ನಮ್ಮ ಗುರುಗಳು ನಾವು ಮಾತಾಡಿಸ್ಬೇಕು ಅವ್ರನ್ನ ಅಂತ. ಅದಕ್ಕೊಂದು ಉದಾಹರಣೆ ಅಂದರೆ, ಮೊನ್ನೆ ಏನಕ್ಕೋ ಬಸ್ ಸ್ಟ್ಯಾಂಡಿಂದ ಸುಮ್ಮನೆ ನಡ್ಕೊಂಡು ಹೋಗ್ತಾಯಿದ್ದೆ. ಈ ಕೂಡ್ಲೂರನ್ನೊಬ್ಬ ರುದ್ರಸ್ವಾಮಿ ಅಂತ ಒಬ್ಬ ಇದ್ದ, ಅಪ್ಪನ ಮಕ್ಕಳು ಬರ್ತಾಯಿದ್ರು. ಅವನು ಆ ರೋಡ ಹತ್ತು ಕಡೆ ರೋಡಾಗವನೇ, ನಾನು ಈ ಕಡೆ ರೋಡಾಗ ಹೋಗ್ತಾಯಿದ್ರೆ ಓಡ್ಬರ್ತಾವನೆ ರೋಡ್ ದಾಟಿ. ಏನಪ್ಪ ಅಂದರೆ, ನಿಮ್ಮ ನೋಡಿರಿ ಸರ್, ನಾನು ಮಾತಾಡಿಸ್ಬೇಕು, ಭಾಳ ದಿವಸ ಆಯ್ತು ನಿಮ್ಮನ್ನು ಕಂಡು ಅಂತ. ಹಾಗೆ ಜೀವನದಲ್ಲಿ ಅನೇಕ ಪ್ರಸಂಗಗಳು ಬರ್ತವೆ.
ಹ್ಞೂ ಇವ್ರು ಮಾತಾಡಿ, ಆಯಿತು.
ನೀವು ಕೂಡ ಎಲ್ಲ ಸಂಸಾರಸ್ಥರಾಗಿದ್ದೀರ, ನಿಮ್ಮ ನಿಮ್ಮ ಕುಟುಂಬದ ಏಳಿಗೆಗೆ ನೀವೆಲ್ಲರೂ ಶ್ರಮಿಸ್ತಾ ಇದ್ದೀರ.
ಹ್ಞೂ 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 ಇಲ್ಲ ಇಲ್ಲ, ಇವ್ರಿಗೆ ನಾವು ನಮ್ಮ ಫಂಕ್ಷನ್ ಮಾಡಿದಾಗ ಅವಕಾಶ ಕೊಟ್ಟಿರಲಿಲ್ಲ.
ನಿಮ್ಮ ಮಕ್ಕಳನ್ನು ನಿಮಗಿಂತ ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸವನ್ನು ಕೊಡಿಸಿ ಅವ್ರನ್ನ ನಿಮಗಿಂತ ಮೇಲ್ಮಟ್ಟಕ್ಕೆ ತರೋದಕ್ಕೆ ಪ್ರಯತ್ನವನ್ನು ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥದ್ದಕ್ಕೆ ನಾನು ತಮಗೆಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೀನಿ.
ಸರಿ, ಹಾಗೆ ರೆಕಾರ್ಡ್ ಮಾಡ್ತೀಯಾ ಬೇರೆದು? ಹ್ಞೂ ಸರಿ. ಹ್ಞೂ ಇಲ್ಲ ಬೇರೆದು.